ಒಂದು ಹಾಡು ಹಾಡು, ಹಾಡದಿದ್ದರೆ ನನ್ನ ಹಾಡು ಕೇಳು. ಉಸಿರು ಕಟ್ಟಿ ಹಾಡುವೆ ಹಾಡು, ಈ ಉಸಿರು ನಿಂತರೆ ನಿನಗೆ ನಷ್ಟ ನೋಡು. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು ನಾನೇ ನೀನು. ಒಂದೇ ಕಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು, ಬೇರೆ ಎಂದರೆ ಅರ್ಥ ಏನು? ಹಾಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ, ಚಂದಿರನನ್ನು ಚಂದಿರನನ್ನಲು ಅಂಜಿಕೆ ಏನು ಅಂತಿನ್ನೇನು? ಕೇಳೆ ಕೋಗಿಲೆ ನನ್ನ ಕೊರಳಿನಲ್ಲಿ ನಿನ್ನ ಹೆಸರೇ ಕೊನೆಯ.
ಮಾತು ಕೊನೆಯ ನಾದ ಕೊನೆಯ ಪ್ರೀತಿ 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 ಕೊಡುವೆ ನನ್ನ ಪ್ರಾಣ. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಅಲ್ಲ ಇನ್ನು, ನೀನೇ ನಾನು ನಾನೇ ನೀನು. ಎತ್ತ ಇತ್ತು ಎಂತೋ ಬಂತು ಕಾಣೆ ನಾನು, ಒಂದೇ ಧೈರ್ಯ ಒಂದೇ ಹುರುಪು ಹಾಡು ಹಂಬಲ ತಂದೆ ನೀನು. ಕೋಟಿ ಕೋಗಿಲೆ ನನ್ನ ಪುರದಿಂದ ನಿನ್ನ ಹೆಸರೇ ಕೊನೆಯ ಮಾತು ಕೊನೆಯ ನಾದ ಕೊನೆಯ ಪ್ರೀತಿ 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 ಕೊಡುವೆ ನನ್ನ ಪ್ರಾಣ.
ಯಾರು ನಾ ಯಾರು ಇವರೆಲ್ಲ ಯಾರು, ಯಾರು ನಾ ಯಾರು ಇವರೆಲ್ಲ ಯಾರು, ಯಾಕೋ ಅದು ಯಾಕೋ ಈ ಬಂದ ಯಾಕೋ, ಯಾಕೀ ಪ್ರೀತಿ ಹಾಡು ಈ ಹಾಡು ಇವರಾಗಿ ಜೀವ ಈ ಜೀವ ಇವರಿಗಾಗಿ ಯಾಕೀ ಪ್ರೀತಿ. ಇವರ ಅಭಿಮಾನಕ್ಕೆ ನೀನು ಸೋಲಬೇಕಲ್ಲ, ನೀ ಇದ್ದರೆ ಇಳಿದು ಬಾರೋ. ಆಟ ಹುಡುಗಾಟವೋ ಪರಮಾತ್ಮನಾಟವೋ ಆಟವೋ ನಾಟವೋ ಭಗವಂತನಾಟವೋ, ಆಸೆ ಇಟ್ಟೋನು ಅವನ ಕನಸು ಕಟ್ಟೋನು ಅವನೇ, ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟೋನು ಅವನೇ, ಅವಜಾನನು ಅವನು ಬಲು ಜಾಣನು. ಸರಿಗಮಪ.
ಪ್ಲೀಸ್ ಎಲ್ಲರೂ ಬನ್ನಿ.
ನಾಲ್ಕು ಜನ ಜೆಂಟ್ಸ್ ಬನ್ನಿ, ಮಧ್ಯದಲ್ಲಿ ಹೆಣ್ಮಕ್ಳಿರಿ, ಮತ್ತೆ ಕೊನೆಯಲ್ಲಿ ಗಂಡು ಮಕ್ಳಿರಿ. ಸೊ ಪ್ಲೀಸ್ ಹೋಗಿ ಒಬ್ಬೊಬ್ಬರಾಗಿ ಮುಂದೆ ನಿಂತ್ಕೊಳ್ಳಿ ಸರ್, ಮುಂದೆ ನಿಂತ್ಕೊಂಬಿಡಿ. ನೀವು ಸ್ವಲ್ಪ ಫ್ರಂಟ್ ಫ್ರಂಟ್ ಕೊನೆ. ಸುಮಾರು ಆಡಿಷನ್ಗಳಲ್ಲಿ ಆರುನೂರ ಮೂವತ್ತಕ್ಕೂ ಹೆಚ್ಚು ಸ್ಪರ್ಧಾಳುಗಳು ಭಾಗವಹಿಸಿದ್ದಾರೆ. ಆ
ಇವತ್ತು ಸ್ಪರ್ಧೆಯಲ್ಲಿ ಭಾಗವಹಿಸಿದವರು ಚೆನ್ನಪ್ಪ, ರೋಹಿ, ನಾಗರಾಜ್, ಸುಷ್ಮಾ, ಅಮಿತ್, ವಿಜಯ್, ಸಂಗಮೇಶ್, ಜ್ಯೋತಿ, ಕವಿತಾ, ಗೌರಿ ಸಾಗರ್, ಕೃಷ್ಣಪ್ರಿಯ, ಯುವರಾಜ್ ಹಾಗೂ ಅಮಿತ್.
ತಾವೆಲ್ಲರೂ ಕೂಡ ಈ ಒಂದು ಸ ಶಾಂಭವಶ್ರೀ ಅವಾರ್ಡ್ಸ್ ಗ್ರ್ಯಾಂಡ್ ಫಿನಾಲೆ ಒಂದು ಕಾರ್ಯಕ್ರಮ ಸುಮಾರು ಮೂರುವರೆ ತಿಂಗಳಿಂದಲೂ ಕೂಡ ಪ್ರಾರಂಭವಾಗಿ ಇವತ್ತು ಅಂತ್ಯಕಾಲದಲ್ಲಿ ಬಂದಿರತಕ್ಕಂಥದ್ದು. ಯಾರಿಗೆ ಪ್ರಶಸ್ತಿ ಸಿಗ್ತದೋ ಬಿಡ್ತದೋ ಅದು ಸೆಕೆಂಡು. ಆದರೆ ಈ ವೇದಿಕೆ ಮೇಲೆ ಹಾಡಿರ್ತಕ್ಕಂಥ ವ್ಯಕ್ತಿಗಳು ಮುಂದಿನ ಬಾರಿ ಸರಿಗಮಪ ಸೀಸನ್ಗಳಂತೂ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ, ಅದರಲ್ಲಿ ನೋ ಡೌಟ್. ಈ ಮೂರು ವರ್ಷಗಳಿಂದಲೂ ಕೂಡ ಈ ವೇದಿಕೆ ಮೇಲೆ ಹಾಡಿ ಹೋಗಿರ್ತಕ್ಕಂಥ ಸುಮಾರು ಎಂಟು ಜನ ಕಲಾವಿದರು ಕೂಡ ಸರಿಗಮಪದೊಳಗೆ ಇವತ್ತಿಗೂ ಕೂಡ ಇದ್ದಾರೆ. ಈ ವರ್ಷದ ಸೀಸನ್ದೊಳಗೆ ಮೂರು ಜನ ಕಲಾವಿದರು ಈ ವೇದಿಕೆ ಮೇಲೆ ಹಾಡಿ ಹೋಗಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಕ್ಕಂಥದ್ದು. ಅದಕ್ಕೆ ನನಗೆ ಅದು ಬರಲಿಲ್ಲ, ನನಗೆ ಬಹುಮಾನ ಆಗಲಿಲ್ಲ ಅನ್ನೋದಕ್ಕಿಂತಲೂ ಕೂಡ ತಾಯಿ ಶಾಂಭವಿಶ್ರೀಯ ಒಂದು ವೇದಿಕೆಯನ್ನು ಕೊಟ್ಟಿದ್ದೇವೆ. ಈ ವೇದಿಕೆಯಿಂದ ಮುಂಬರುವಂಥ ದಿನಮಾನದೊಳಗೆ ನಿಮ್ಮ ಜೀವನ ಮತ್ತು ಭವಿಷ್ಯ ಉಜ್ವಲವಾಗಲಿ. ನೀವು ಜೋರಾದ ಚಪ್ಪಾಳೆ ಮುಖಾಂತರ ತಟ್ಟೋದಿದ್ರೆ ನಮ್ಮ ಜಡ್ಜಸ್ಗಳಿಗೆ ಮೂರು ಜನಗಳಿಗೆ ತಟ್ಟಿ ಅಭಿನಂದನೆಯನ್ನು ಸಲ್ಲಿಸಬೇಕು. ಅದರಲ್ಲಿ ಸಹೋದರರಾಗಿರ್ತಕ್ಕ ಶ್ರೀಕಾಂತ್ ಪ್ರಸಾದ್ ಅವ್ರ ಬಗ್ಗೆ ತಮಗೆ ಹೇಳೋದಿಷ್ಟೇ. ಫಸ್ಟ್ ಅವರು ಇ ಟಿ ಒಳಗಿದ್ದಾಗಲಿಂದಲೂ ಕೂಡ ಉದಯ ಟಿ ವಿ ಹಿಡ್ಕೊಂಡು ಇವತ್ತು ಜಿ ಟಿ ಒಳಗೆ ಬಂದು ಅಲ್ಲಿ ಪಿ ಆರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥದ್ದು. ಯಾವುದೇ ಒಬ್ಬ ಕಲಾವಿದರನ್ನ ಪ್ರೋತ್ಸಾಹ ಮಾಡಬೇಕಂದ್ರೆ ರಾತ್ರಿ ಎರಡು ಗಂಟೆ ಮಟ್ಟನೂ ಕೂಡ ಬಂದು ಈ ವೇದಿಕೆ ಮೇಲ್ಗಡೆ ಯಾರೂ ಜಡ್ಜಸ್ ಆಗೋದಿಲ್ಲ. ಅಂಥದ್ರೊಳಗೆ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬೆಂಗಳೂರಿಂದ ಇವತ್ತು ಇಲ್ಲಿಗೆ ಬಂದಿರತಕ್ಕಂಥ ಈ ಮೂರು ರತ್ನಗಳಿಗೆ ನಾವೆಲ್ಲ ಬೈಲಹೊಂಗಲ ಜನತೆ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಅವರನ್ನು ಅಭಿನಂದಿಸಬೇಕು.
For then request, my my humble request. So ಇಲ್ಲಿ ವೇದಿಕೆ ಮೇಲೆ ಹಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ತಾಯಿಯ ಆಶೀರ್ವಾದ ಅಂತೂ ಕಡ್ಡಾಯವಾಗಿರ್ತದೆ. ಆದರೆ ಮುಂದಿನ ದಿನಮಾನದೊಳಗೆ ನಿಮ್ಮ ವೇದಿಕೆ ಮೇಲಿರ್ತಕ್ಕಂಥವ್ರು ತಾವೆಲ್ಲರೂ ಮೂರು ಜನಗಳ ಆಶೀರ್ವಾದ ಇಲ್ಲಿ ಒನ್ ಟೂ ತ್ರೀ ಬಂದಿರುವಂಥ ವ್ಯಕ್ತಿಗಳಿಗೆ ಅಷ್ಟೇ ಅಲ್ಲದೆ ಹನ್ನೆರಡು ಜನಗಳ ವಿದ್ಯಾರ್ಥಿಗಳ ಮೇಲ್ಗಡೆ ನಿಮ್ಮ ಆಶೀರ್ವಾದ ಇರಲಿ ಅಂತ ತಿಳ್ಕೊಂಡು ಕೇಳ್ಕೊತಾ ಇದ್ದೇವೆ. ಜೊತೆಗೆ ಇಲ್ಲಿ ಹಾಡಿರುವಂಥ ವ್ಯಕ್ತಿಗಳು ಮುಂದಿನ ಸೀಸನ್ದೊಳಗೆ ಒಂದು ಮೂರು ಜನ ಆದ್ರೂ ಕೂಡ ಆ ಜಿ ಟಿ ಒಳಗೆ ಹೋಗ್ಬೇಕು ಅನ್ನುವಂಥ ಮಹದಾಶೆಯನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಜೊತೆಗೆ ನಮ್ಮ ಮುನ್ನೋರು ಅವ್ರ ಟೀಮು ಜೊತೆಗೆ ಆ, ಹೋದ ವರ್ಷದಲ್ಲಿ ನಿಮಗೆಲ್ಲ ಗೊತ್ತು, ನಮ್ಮ ಸುಮಾರು ಐದು ವರ್ಷಗಳಿಂದಲೂ, ಫೈವ್ ಇಯರ್ಸ್, ಐದು ವರ್ಷಗಳಿಂದಲೂ ಕೂಡ ಮುನ್ನ ಆ, ನಮ್ಮ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾನೆ. ಆ, ಕೆಲವೊಂದಷ್ಟು ಅನಿವಾರ್ಯ ಕಾರಣದಿಂದ ಸ್ವಲ್ಪ ಕೋರ್ಡಿನೇಷನ್ ಕಡಿಮೆ ಆಯಿತು, ಬೇಜಾರಾಗಕ್ಕೆ ಹೋಗ್ಬೇಡಿ. ಅದಕ್ಕೆ ನಾವು ಇರೋ ತನಕ ಕೂಡ ನಿಮಗೆ ಕೊಡ್ತೀವಿ. ಕೆಲವೊಂದಷ್ಟು ಹೊಳಿ ದಾಟಬೇಕಾದ್ರೆ ಹಾವು ಚೋಳ ಇಲಿ ಮುಂಗುಲಿ ಇದ್ದೇ ಇರ್ತವೆ, ಆದರೂ ನಾವು ದಾಟಿ ಬಂದಿರ್ತೀವಿ. ಅದಕ್ಕೆ ಹೋದ ವರ್ಷ ಆ, ಇದೇ ವೇದಿಕೆ ಮೇಲೆ ಹಾಡಿರ್ತಕ್ಕಂಥ ಇಬ್ಬರು ರತ್ನಗಳು ಈ ಸೀಸನ್ ಒಳಗಿದ್ದಾರೆ. ಅಮೋಘ ವರ್ಷ ಮತ್ತು ಅನಘಾ ಪಾಟೀಲ್ ಅನ್ನುವಂಥ ಎರಡು ವಿದ್ಯಾರ್ಥಿಗಳು ಕೂಡ ಇದೇ ವೇದಿಕೆಯೊಳಗಿಂದಲೇ ಹೋಗಿ ಇವತ್ತು ಜಿ ಟಿ ಒಳಗೆ ಅವ್ರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ನಿಮಗೊಂದು ವಿಶೇಷ ಏನಂತಂದ್ರೆ, ಆ, ಯಾರನ್ನು ಯಾರು ಹೊಗಳುವುದಿಲ್ಲ, ಆದ್ರೆ ನಾವು ಹೊಗಳಬೇಕಾದಂತ ಒಂದು ಪರಿಸ್ಥಿತಿ ಬಂದಿದೆ. ಕಾರಣ ಏನು ಅಂತಂದ್ರೆ, ಆ, ಇವು ಮೂರು ರತ್ನಗಳ ಬಗ್ಗೆ ಹೇಳ್ಬೇಕು ಅಂದ್ರೆ ನೋಡಿ, ಇವತ್ತು ಆ ಒಂದು ಸರಿಗಮದೊಳಗೆ ಇದ್ಕೊಂಡಿರ್ತಕ್ಕಂಥ ಒಬ್ಬ ದ್ಯಾಮೇಶ ಇವತ್ತು ನಮ್ಮ ವೇದಿಕೆ ಒಳಗೆ ಆ, ನಿನ್ನೆಯಿಂದಲೂ ಕೂಡ ಇಲ್ಲೇ ಇದ್ದಾನೆ ಅಂತಂದ್ರೆ, ಆ, ಅಷ್ಟು ಈಸಿಯಾಗಿ ಆ ಒಂದು ಚಾನಲ್ ಅವರು ಹೊರಗಡೆ ಬಿಡೋದು ತುಂಬಾನೇ ಕಷ್ಟ ನನಗೆ ಗೊತ್ತಾದಂಗೆ. ಆ ತಾಯಿಯ ಆಶೀರ್ವಾದ ಏನೋ ಗೊತ್ತಿಲ್ಲ, ಇವತ್ತು ನಮ್ಮೊಟ್ಟಿಗೆ ಆ ಹುಡುಗನು ಕೂಡ ಇದ್ದಾನೆ. ಅದಕ್ಕೆ ಪ್ರೇರೇಪಣೆಯಾಗಿ ನಮ್ಮ ಶ್ರೀಕಾಂತ್ ಪ್ರಸಾದ್ ಅವರು, ಅವರ ಸಹೋದರ, ಅವರ ಗೆಳೆಯರಾಗಿರ್ತಕ್ಕಂಥವ್ರು ಕೂಡ ಈ ವೇದಿಕೆ ಒಳಗೆ ಬಂದಿದ್ದಾರೆ. ಆ, ಇವತ್ತು ಅವ್ರಿಗೆ ನೋಡಿ, ಫ್ಲೈಟ್ ಇದ್ರೂ ಕೂಡ ಫ್ಲೈಟ್ ಮಿಸ್ ಆದಾಗ ಆ, ನಮ್ಮ ಪ್ರೀತಿಗೆ ಹೋಗ್ಬಿಟ್ಟು ಬೈ ರೋಡ್ ಇಲ್ಲಿ ಮಟನೂ ಕೂಡ ಬಂದಿದ್ದಾರೆ ಅಂತಂದ್ರೆ ಇದು ನನ್ನ ಪ್ರೀತಿ ಅಷ್ಟೇ ಅಲ್ಲ, ತಾಯಿಯ ಆಶೀರ್ವಾದದಿಂದ ಅವರೆಲ್ಲ ಇಲ್ಲಿ ಬಂದಿದ್ದಾರೆ. ನಾವು ಬೈಲಹೊಂಗಲ ಜನತೆ ಅವರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತಾ, ಜೊತೆಗೆ ಇಷ್ಟೋ ತನಕ ಕೂಡ ನೀವು ಇಷ್ಟು ಜನ ಕೂತ್ಕೊಂಡಿದ್ದೀರಲ್ಲ, ಇದಕ್ಕೆ ನಿಮಗೊಂದು ಹ್ಯಾಟ್ಸಪ್ ಹೇಳ್ತಾ, ಆ, ದೇವರು ನಿಮಗೂ ಕೂಡ ಒಳ್ಳೆಯ ನಿಮ್ಮ ಮಕ್ಕಳಿಗೆ ಆ ಜ್ಞಾನವನ್ನು ಕೊಡಬೇಕಾದ್ರೆ ಮೂರನ್ನು ಕಲ್ಕೊಳ್ಳಿ. ಈ ಗಡಿಯನ್ನು ಕಾಯ್ತಕ್ಕಂಥ ಒಬ್ಬ ಸೈನಿಕನ್ ಮಾಡಿ, ಅದರ ಜೊತೆಗೆ ಅನ್ನವನ್ನು ಕೊಡ್ತಕ್ಕಂಥ ಒಬ್ಬ ರೈತನ ಮಕ್ಕಳು ಮಾಡಿ, ಜೊತೆಗೆ ಆ, ಈ ಆರಕ್ಷಕರು ಅಂದ್ರೆ ನಮ್ಮನ್ನು ಕಾಯ್ತಕ್ಕಂಥ ಆರಕ್ಷಕರನ್ನಾಗಿ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಮ್ಮೆಲ್ಲರೂ ಕೂಡ ಇನ್ನೇನು ರಿಸಲ್ಟ್ ಅನೌನ್ಸ್ ಮಾಡ್ತಕ್ಕಂಥದ್ದು. ಅದು ಫೈನಲ್ ಲಿಸ್ಟ್ ನಾನು ನೋಡ್ಬೇಕು ಯಾರ್ಯಾರು ಎಟ್ಟೆಟ್ಟು ಹಾಡ್ಯಾರಂತ. ಆದ್ರೆ ನನ್ಗೆ ಗೊತ್ತಿರಲ್ಲ, ಅವ್ರಿಗಿಂತ ನಾನು ಶಾಣೆ ಅಲ್ಲ. ಅವ್ರದ್ದು ಅಂ- ತೀರ್ಮಾನವೇ ಅಂತಿಮ ತೀರ್ಮಾನ ಇರ್ತದೆ. ತಮ್ಮೆಲ್ಲರೂ ಕೂಡ ಆ, ಒಳ್ಳೇದಾಗ್ಲಿ, ಆ, ಶುಭವಾಗ್ಲಿ. ಜೊತೆಗೆ ನಮ್ಮೆಲ್ಲ ಆ, ಆ, ಗೆಳೆಯರ ಬಳಗದವರು ಅವ್ರದೊಂದು ಆಸೆ ಏನಂದ್ರೆ ಪ್ರತಿ ವರ್ಷ ಇದೆಲ್ಲ ಫೈನಲ್ ಆದ್ಮೇಲೆ ವೇದಿಕೆ ಮೇಲ್ಗಡೆ ಬಂದು ಆ, ಈ ಕನ್ನಡಗೋಸ್ಕರವಾಗಿ ಅವರೆಲ್ಲ ಡ್ಯಾನ್ಸ್ ಮಾಡ್ತಕ್ಕಂಥದ್ದು. ಇದು ಐದು ವರ್ಷಗಳಿಂದ ಬಂದಿರತಕ್ಕಂಥದ್ದು. ಇವರೆಲ್ಲ ಪುರೋಹಿತರೆಲ್ಲ ಎಲ್ಲ ನಮ್ಮ ಸ್ನೇಹ ಬಳಗ, ಆ, ಕ್ರಿಯಾಶೀಲಿ ಬಳಗದ ಬಳಗದವರು, ಅದರ ಜೊತೆಗೆ ಸೌಂಡ್ ಸಿಸ್ಟಮು, ನಮ್ಮ ವಿಡಿಯೋ ರೆಕಾರ್ಡಿಂಗು, ಅದ್ರ ಜೊತೆಗೆ ಎಲ್ ಇ ಡಿ ವಾಲು, ಮತ್ತೆ ನಮ್ಮ ಗೊಂಬೆಗುಡಿಯವ್ರನ್ನ, ಪೊಲೀಸ್ ಆರಕ್ಷಕರನ್ನ ನಾವೆಲ್ಲ ಕೃತಜ್ಞತೆಯನ್ನ ಸಲ್ಲಿಸ್ತಕ್ಕಂಥದ್ದು. ಇಲ್ಲಿ ಈ ಜಗದೊಳಗೆ ಯಾರ್ಯಾರು ಹಾರ್ಯಾಡಿ ಹೋಗ್ತಾರಲ್ಲ ಅವರೆಲ್ಲ ಬೇರೆ ಕಡೆ ಹೋಗ್ತಾರೆ. ಯಾಕಂದ್ರೆ ನಿನ್ನೆ ನಡೆದಿರುವಂತ ಘಟನೆ ನಿಮಗೆಲ್ಲ ಗೊತ್ತಿರುವಂಥದ್ದು. ಇವತ್ತು ಆ ವ್ಯಕ್ತಿ ನಾವು ಹೇಳಬಾರ್ದು, ಆ ತಾಯಿಗೆ ಆ ವಿಕೋಪಕ್ಕೆ ನಾವು ಯಾವತ್ತೂ ಗುರಿ ಆಗ್ಬಾರ್ದು. ಆರಕ್ಷಕರಿಗೆ ಮತ್ತೊಂದು ಬಾರಿ ಹ್ಯಾಟ್ಸ್ ಆಫ್ ಹೇಳ್ತಾ, ಅದ್ರ ಜೊತೆಗೆ ನಮ್ಮ ಮಂಜು ಎಕ್ಕಡುన్నాರ ರಾಯಕಡ್ರ ಕರಿಗಾರ, ನಿಮ್ಗೆಲ್ಲ ಅವ್ನಿಗೆ ಯಾಕೆ ಸನ್ಮಾನ ಮಾಡ್ರಿ ಅಂತ ಭಾಳ ಮಂದಿ ಕೇಳಕತ್ತೀರಿ, ಹೌದಲ್ಲ? ಒಬ್ಬ ಹೆಣ್ಮಕ್ಳಂದ್ರೆ ಇವತ್ತು ನಿಮ್ಮ ಹೆಣ್ಮಕ್ಳಾದ್ರೂ ಅಷ್ಟೇ, ನನ್ನ ಮಕ್ಕಳಾದ್ರೂ ಅಷ್ಟೇ, ಯಾವುದೇ ಹೆಣ್ಮಕ್ಳು ತೊಂದರೆ ಆದಾಗ ಅವರು ರಕ್ಷಣೆ ಮಾಡುವಂಥದ್ದು ಆರಕ್ಷಕರದು. ಅದಕ್ಕೆ ಆ ಹೆಣ್ಮಕ್ಳ ಮೇಲ್ಗಡೆ ಯಾರಾದ್ರೂ ಕೂಡ ವಿಕೋಪಕ್ಕೆ ಹೋದಾಗ ನಿನ್ನೆ ನಡೆದ ಇವತ್ತು ನಾನು ಯಾವತ್ತೂ ಯಾರನ್ನೂ ಬಡ್ದಿರೋದು, ಹೊಡೆದಿರೋದು ಅಥವಾ ಜಂಪ್ ಮಾಡಿರೋದು ನನ್ನ ಜೀವನದಲ್ಲಿ ನೋಡಿಲ್ಲ. ಅದಕ್ಕೆ ಇವತ್ತು ಮಂಜು ಆ ಒಂದು ಆ ಹೆಣ್ಮಕ್ಳ ರಕ್ಷಣೆಗಾಗಿ ನಿಂತ್ಕೊಂಡು ಇವತ್ತು ಆ ಹೆಣ್ಮಗಳನ್ನ ಕಾಪಾಡಿರ್ತಕ್ಕಂಥದ್ದು. ಅದಕ್ಕೆ ಆ ಮಂಜು ಅವ್ರಿಗೂ ಕೂಡ ಹ್ಯಾಟ್ಸ್ ಆಫ್. ಮತ್ತೆ ನಮ್ಮ ಸಿ ಪಿ I Salimath ಅವರಿಗೆ, ಡಿ ವೈ ಎಸ್ ಪಿ ನಮ್ಮ ರವಿ ನಾಯಕ್ ಸರ್ ಅವರಿಗೆ, ಅದರೆಲ್ಲ ಆರಕ್ಷಕ ಬಳಗಕ್ಕೆ ಮತ್ತೊಂದು ಕೃತಜ್ಞತೆ ಹೇಳ್ತಾ, ನಮ್ಮ ಆರ್ ಕೆ ಸೌಂಡ್ಸ್ ಅವರು ಚೆನ್ನಾಗಿ ಎಲ್ಲ ಕೆಲಸವನ್ನು ಮಾಡಿದ್ದಾರೆ. ಆ, ನಾವ್ ಯಾವಾಗ ಈ ಛತ್ರ ಹಾಕಿದ್ವಲ್ಲ, ನಾವು ಮಳೆ ಬರ್ತೈತೆ ಅಂತ ಹಾಕಿದ್ವು, ಮಳೆನೇ ಬರಲಿಲ್ಲ, ಸುಮ್ಕೆ ಒಂದು ನಲ್ವತ್ತು ಲಕ್ಷ ವೇಸ್ಟ್ ಆಯ್ತು ನಮ್ದು. ಅದಕ್ಕೆ ನೀವು ಯಾರಾದ್ರೂ ಕೂಡ ಮದುವೆ ಮುಂಜ್ವಿ ಮಾಡ್ಕೊಳ್ಳೋರು ಇದ್ರೆ ಕಡಿಮೆ ಫ್ರೀ ಅಂತೂ ಕೊಡೋದಿಲ್ಲ, ಕಡಿಮೆ ರೊಕ್ಕದಾಗಂತೂ ಈ ಕಲ್ಯಾಣ ಮಂಟಪವನ್ನು ಕೊಡ್ತೀನಿ. ಆ, ಮಾಡ್ಕೊಂಡು ನಿಮ್ಮ ಮಕ್ಕಳ ಭವಿಷ್ಯವನ್ನ ಉಜ್ವಲವನ್ನಾಗಿ ಮಾಡ್ಕೊಳ್ಳಿ. ನಾವು ಹೊಸದಾಗಿ ತಯಾರು ಮಾಡಿರ್ತಕ್ಕಂಥ ಶ್ರೀಮಾತಾ ಗುರುಕುಲದಲ್ಲಿ ಇವತ್ತು ಈ ವರ್ಷ ಸ್ಟಾರ್ಟ್ ಮಾಡಿರ್ತ, ಹೋದ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ. ಎಂಬತ್ತೇಳು ವಿದ್ಯಾರ್ಥಿಗಳು ಒಂದು ವರ್ಷವನ್ನು ಮುಗಿಸಿದ್ದಾರೆ. ಇನ್ನು ಮುಂದಿನ ವರ್ಷ ಒನ್ ಟು ಫಿಫ್ತ್ ಪರ್ಮಿಷನ್ ತಗೊಂಡಿದ್ದೀವಿ. ಗುರುಕುಲ ಅಂತಂದ್ರೆ ಈ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ತರ ಇಲ್ಲ ನಮ್ಮ ಸ್ಕೂಲ್. ಹಳೆಯ ಮಾದರಿಯೊಳಗಿರ್ತಕ್ಕಂಥ ಗುರುಕುಲ ಪದ್ಧತಿ ಯಾವ ತರ ಇರ್ತದೆ ಅಲ್ಲಿ ಇವತ್ತು ನೀವು ನಂಬ್ತಿರಲೋ ಗೊತ್ತಿಲ್ಲ. ಇವತ್ತು ನಾನು ಗುರುಕುಲ ಶಾಲೆಯಲ್ಲಿ ಐದು ಜನ ದೇವದಾಸಿ ಮಕ್ಕಳಿಗೆ ನಾನು ಫ್ರೀಯಾಗಿ ಎಜುಕೇಶನ್ ಅನ್ನು ಕೊಡ್ತಕ್ಕಂಥದ್ದನ್ನು ಕೂಡ ನಾನು ಮಾಡಿದ್ದೀನಿ. ಅದಕ್ಕೆ ನನ್ನಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟನ್ನು ಮಾತ್ರ ಆ ತಾಯಿಗೆ ಸಮರ್ಪಣೆ ಮಾಡ್ತೇನೆ ಅಂತಕ್ಕಂಥದ್ದನ್ನು ಹೇಳ್ತಾ ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಆ, ಇಂಥ ನಾನು ಪ್ರಥಮ ಬಾರಿಗೆ ನಾನು ಬೈಲಹೊಂಗಲಕ್ಕೆ ಹಿಂದೆ ಒಂದ್ಸರಿ ಬಂದಿದ್ದೆ. ಇವಾಗ ಈ ತರ ಸಂಗೀತ ಕಾರ್ಯಕ್ರಮ ಬಂದಿರೋದು ಒಂದು. ಹಿಂದೆ ನಾನು ಎದೆ ತುಂಬಿ ಹಾಡೋದೊಂದು ಹತ್ತು ವರ್ಷ ಹ್ಯಾಂಡಲ್ ಮಾಡಿದ್ದೆ. ಈಗ ಸರಿಗಮಪ ಏಳು ವರ್ಷದಿಂದ ಇದ್ದೀನಿ. ಸೊ ಹಾಗಾಗಿ ಸಂಗೀತ ಪ್ರಾಕಾರಗಳಿರ್ಬೋದು, ಸಂಗೀತದ ಬಗ್ಗೆ ಇರ್ಬೋದು, ಒಂದಿಷ್ಟು ತಿಳುವಳಿಕೆ ತಿಳ್ಕೊಂಡು ಇವತ್ತು ನಾನು, ನಮ್ಮ ಜನಪ್ಪ ಇರ್ಬೋದು ಅಥವಾ ನಮ್ಮ ಗೆಳೆಯ ಸುಧೀಂದ್ರ ಇರ್ಬೋದು ಸೇರಿ ಮಾಡುವಂತಹ ತೀರ್ಪು. ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ಮೊದಲನೇದು ನಮ್ಮ ಗುರುಗಳಿಗೆ, ಆ, ನಿಜವಾಗ್ಲೂ ಮಹಂತೆ ಡಾಕ್ಟರ್ ಮಹಂತೇಶ್ ಗುರುಗಳಿಗೆ ವಂದನೆಗಳನ್ನು ಹೇಳಬೇಕು, ಅಭಿನಂದನೆ ಹೇಳಬೇಕು. ಸೊ ನಿಜವಾಗ್ಲೂ ಇಂಥ ಒಂದು ಕಾರ್ಯಕ್ರಮ ನಾನು ನೋಡಿರಲಿಲ್ಲ ಸರ್.
ಬೇರೆ ಬೇರೆ ಕಡೆ ಮಾಡ್ತಾರೆ ಅಂತ ಕೇಳ್ಪಟ್ಟೆ. ಲೋಕಲಿ ಒಂದು ಕಾಂಪಿಟೇಷನ್ ಇಟ್ಟು ನಾವೇನ್ ಚಾನಲ್ಗಳಲ್ಲಿ ಮಾಡ್ತೀವಿ, ಆಡಿಷನ್ ತರ ಮಾಡಿ ಸೆಲೆಕ್ಟ್ ಮಾಡಿ ಫೈನಲ್ ಟ್ವೆಲ್ ಮಾಡಿ ಅದ್ರಲ್ಲಿ ಒಂದು ಜಡ್ಜ್ಮೆಂಟ್ ಅಂತ ಕೊಡ್ತಿದ್ದು. ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಗುರುಗಳು ಇರೋದ್ರಿಂದ ನೆಕ್ಸ್ಟ್ ಇಯರ್ ಈ ತರ ಮಾಡಿದಾಗ ಒಂದು ಒಬ್ಬ ಮೆಂಟರ್ ನೀಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂದ್ರೆ ಈ ಹನ್ನೆರಡು ಜನಕ್ಕೆ ಯಾರೋ ಒಬ್ಬ ತಿದ್ದಕ್ಕೆ ಒಂದು ಮೂರು ದಿನ ಬಂದ್ರೆ ಇಲ್ಲಿಗೆ ಆಗ ಕಾಂಪಿಟೇಷನ್ ಇನ್ನಷ್ಟು ತಪ್ಪುಗಳನ್ನು ಮಾಡ್ತಾರೆ ಇವರು. ಸೊ ಅದನ್ನೊಂಚೂರು ಸರಿ ಮಾಡ್ಕೊಂಡು ಹೋದ್ರೆ ಮೆಂಟರ್ಸು ಆಗ ಏನು ಫಿನಾಲೆ ಇದು ಇನ್ನೂ ಕಲರ್ಫುಲ್ ಆಗಿ ಸಖತ್ತಾಗಿ ಕೇಳುತ್ತೆ ಧ್ವನಿಗಳು. ಸೊ ಆ ಮೂರು ದಿನ ಒಬ್ಬ ಮೆಂಟರ್ನ ಕೊಟ್ಟು ಅವ್ರನ್ನೇ ಜಡ್ಜ್ ಕೂಡಿಸಿದ್ರು ಕೂಡ ಬಹುಶಃ it works, ತುಂಬಾ ಚೆನ್ನಾಗಿ ಕೂಡ ವರ್ಕ್ ಆಗುತ್ತೆ ಅಂತ ನಾನು ಹೇಳಿ ಹೇಳಕ್ ಇಷ್ಟಪಡ್ತೀನಿ ಗುರುಗಳೇ. ಈಗ ಅಫ್ಕೋರ್ಸ್ ಎಲ್ಲರೂ ಚೆನ್ನಾಗಿ ಹಾಡಿದ್ರೆ ಅಭಿನಂದನೆಗಳು, thank you very much. ಮೊದಲನೆಯದಾಗಿ ನಿಮ್ಗೆಲ್ಲರೂ ಗೊತ್ತಿರೋ ಹಾಗೆ ಮೊದಲನೇ ಬಹುಮಾನ ಐವತ್ತು ಸಾವಿರ,
ಸರ್ ಸರ್ ಮೂರು ಮೂರನೇ ಬಹುಮಾನ.
ಎರಡನೇದು ಮೂವತ್ತು, ಆಮೇಲೆ ಮೂರನೇದು ಇಪ್ಪತ್ತು ಸಾವಿರ. ಈಗ ಫಸ್ಟ್ ಅನೌನ್ಸ್ ಮಾಡ್ತಿದ್ದು ಥರ್ಡ್ ಪ್ರೈಸ್
ಎಸ್, ಮೂರನೇ ಬಹುಮಾನ ಯಾರು ಗೆಲ್ಬೋದು ಅಂತ ಹೇಳಕ್ ಏನ್ ಇದಿಲ್ಲ, ಹೇಳ್ಬೋದು. ಥರ್ಡ್ ಪ್ಲೇಸ್ ಗೋಸ್ ಟು ಯಾರಾಗಿರ್ಬೋದು?
ಯಾರಿಗೆ?
ಹಾ, ಏ ಹೀರೋ ಯಾರ ಹೆಸರು ಹೇಳ್ತೀಯಲ್ಲ, ಇಂತರ ಹೇಳು. ಹಾ, ಯುವರಾಜ್, ಯುವರಾಜ್ ಹೇಳಿಯೋ, ಲೋಕಲ್ ಹೀರೋ. ಎಸ್,
ಮೂರನೆಯ ಬಹುಮಾನ ಪಡೆದಿರುವವರು ಇನ್ಯಾರು ಅಲ್ಲ, ಕವಿತಾ.
ಕವಿತಾ. ಎಸ್, what a ಏ ಬಾಗಲಕೋಟೆಯ ಒಂದು ಕೇಂದ್ರ ಕಾರ್ಯಕ್ರಮದಲ್ಲಿ ಸಂಗೀತ ರಕ್ಷಣೆ ಮಾಡುವಂತ ಕಾವ್ಯ ಅವರಿಗೆ ಮೂರನೇ ಬಹುಮಾನವಿದೆ. ಸೊ ದಯವಿಟ್ಟು ಜೋರಾದ ಚಪ್ಪಾಳೆ, ನಿಮ್ ಚಪ್ಪಾಳೆ ದೊಡ್ಡ ಆಸ್ತಿ ಪ್ಲೀಸ್.
ಯಾರು ಎರಡು ಯಾರು ಒಂದು ಒಂದು ಅಂತ ಹೇಳಲ್ಲ ಸರ್, ಇಬ್ಬರು ನೆನೆಸ್ತೀನಿ. ಯಾರು ಕೈ ಎತ್ತಾರೋ ಅವ್ರು ಮೊದಲನೇವ್ರು ಅಂತ ಅನ್ಕೊಳ್ಳಿ, ಯಾರು ಕೈ ಎತ್ತಾರೋ ಸೆಕೆಂಡ್ ಅಂತ ಅನ್ಕೊಳ್ಳಿ.
ಸೊ ಇಲ್ಲಿ ಎಸ್ ಹೆಂಗಾಗಿದೆ ಅಂದ್ರೆ ಹಂಡ್ರೆಡ್ ಹಂಡ್ರೆಡ್ ತಗೊಂಡು ನೀನಾ ನಾನಾ ಅಂತ ಮಹಾಯುದ್ಧದಲ್ಲಿ ಬಲಗೈ ಯಾರು ಎತ್ತಾರೆ ಅಂದ್ರೆ ಕೈ ಅವ್ರ ಮೇಲೆ ಹೋಗುತ್ತೆ.
ಓಕೆ, ಹೌದು.
The champion, the big boss ಹೆಂಗಿರುತ್ತೆ ಆ ರೀತಿ ಈ ಸರಿಗಮ ಅಂದ್ರೆ ನಮ್ಮ ಮಾತಾಶ್ರೀ ಸಂಭ್ರಮೋತ್ಸವದ ಕೈ ಮೇಲೆ ಹೋದವರು ಒಂದಾಗ್ತಾರೆ, ಕೈ ಕೆಳಗಿದ್ದವರು ಎರಡಾಗ್ತಾರೆ. ಸೊ ಕೌಂಟ್ ಡೌನ್ ಶುರು ಆಗುತ್ತೆ, ಹಂಗೆ ಎತ್ತಕ್ಕೆ ಹೋಗಬೇಡಿ. Five, five, four, three, two, one.
Four, three, two, one.
ಜಂಟಿ ಚಾಂಪಿಯನ್ ಅಲ್ಲ, ಇಲ್ಲ ಹಂಗ್ ಕೊಡಕ್ ಬರಲ್ಲ, ಒಬ್ಬರನ್ನೇ ಕೊಡ್ಬೇಕು. One second, one second,
ನೋಡಿ, once again. ಐದು,
yes sir. Five, ಬನ್ನಿ ಸರ್ ಪ್ಲೀಸ್.
ನಾಲ್ಕು, ಮೂರು, ಎರಡು, ಒಂದು.
ನಾಲ್ಕು, ಈ ಸೀಸನ್ ಫೋರ್ ಅವರ. ಸೊ ಈಗ ಚೆನ್ನಪ್ಪ ಎರಡನೇ ಪ್ರೈಸ್ ಮೂವತ್ತು ಸಾವಿರ ರೂಪಾಯಿ. ಜೋರಾದ ಚಪ್ಪಾಳೆ, ನಿಮ್ಮ ಪ್ರೀತಿ ಆಶೀರ್ವಾದ ಚೆನ್ನಪ್ಪ ಒಳ್ಳೆ.
Hello, second prize goes to Chennappa. ಧಾರವಾಡದ ಪೇಡ ಹುಡುಗ ರೋಹಿತ್ ಇವರು ಚಾಂಪಿಯನ್ಸ್ ಅವಾರ್ಡ್ಸ್ ನ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ನಮ್ಮ ಪ್ರೀತಿಯ ಚಪ್ಪಾಳೆಯಲ್ಲಿ ರೋಹಿತ್ ಅವರಿಗೆ.
Yes, thank you. ಎಲ್ರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.